ಕರ್ನಾಟಕದ ಸೂಪರ್ ಸ್ಟಾರ್ ಉಪೇಂದ್ರ ಅವರಿಗೆ, ಕರುನಾಡ ಸೂಪರ್ ಸ್ಟಾರ್ ಉಪೇಂದ್ರ ಅವರಿಗೆ.
Real star Upendra
ಚಾಲೆ ಚಾಲೆ ಎಲ್ಲರೂ ಚಾಲೆ ಬರ್ರಿ. ಕರುನಾಡ ಸೂಪರ್ ಸ್ಟಾರ್ ಉಪೇಂದ್ರ ಅವರಿಗೆ. Twinkle twinkle little star, ನಮ್ಮ Upendra super star. Twinkle twinkle little star,
Upendra super star.
ಬೇಡ ಬೇಡ ರಾಜಕೀಯ,
ಬೇಕು ಬೇಕು ಪ್ರಜಾಕೀಯ.
ಅರೆ ಬೇಡ ಬೇಡ ರಾಜಕೀಯ,
ಬೇಕು ಬೇಕು ಪ್ರಜಾಕೀಯ.
ಎಷ್ಟು ಕುಡಿರಿ, ಉಪ್ಪಿಟ್ಟು ತಿನ್ರಿ. 2-3 ಕೋಟಿ ರಕ್ತ ಹಣ ಕೊಡ್ರಿ.
ಸರ್, ಇದು ಮಾಮೂಲಿ ನ್ಯೂಸ್ 18 ಬೇರೆದೇನಾದ್ರು ಅಥವಾ ನಿಮ್ದೇನಾದ್ರು ಬೇರೆ?
ಇಲ್ಲ, ಇದು ಸಪ್ರೇಟ್. ಅದು ನ್ಯೂಸ್ 80 ಬೇರೆ, ನ್ಯೂಸ್ 81.
ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕಿಂದ ಬಂದಿದ್ದೀನಿ. ಸೊರಬ ತಾಲೂಕು ನಮ್ಮದು ಕಬ್ಬಗಳಲ್ಲಿ ಅಂತ ನಮ್ಮ ಅಲ್ಲಿಂದ ಬಂದಿದ್ದೀನಿ.
ಹಾಂ ಸರ್.
ಈ ಸರ್ ಬರ್ತಡೇ ಇತ್ತು, ಅದಕ್ಕೋಸ್ಕರ ವರ್ಷ ವರ್ಷ ಬರ್ತಡೇ ನಡೀತಾ ಇದೆ, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ಬರಲೇಬೇಕು ಅಂತ ಮಿಸ್ ಮಾಡ್ದಂಗೆ ಬಂದಿದ್ದೀನಿ. ಈ ಬಾಸ್ ನೋಡಲೇಬೇಕು, ರಿಯಲ್ ಸ್ಟಾರ್. ಬರೇ ಫೋಟೋದಲ್ಲಿ ನೋಡ್ತಿದ್ದೆ, ವಿಡಿಯೋದಲ್ಲಿ ನೋಡ್ತಿದ್ದೆ, ಪಿಕ್ಚರಲ್ಲಿ ನೋಡ್ತಿದ್ದೆ. ರಿಯಲ್ ಸ್ಟಾರ್ ನೋಡಲೇಬೇಕು ಅಂತ ಹಠ ಇಟ್ಟು ನಮ್ಮ ಸೊರಬ ತಾಲೂಕು ಕಬ್ಬಗಳಿಂದ ಬಂದಿದ್ದೇನೆ.
ಸರ್, ತಮ್ಮ ಹೆಸರು?
ಮೀಟ್ ಆಗಲೇಬೇಕು ಅಂತ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ, SP Sunil ಅಂತ.
ಉಪ್ಪಿ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ಇಷ್ಟವಾದ ಫಿಲಮ್
ಏ ಫಿಲಮು?
ಸಾಕತ್ತಾಗಿದೆ.
ಎಷ್ಟು ಸರಿ ನೋಡಿದ್ದೀರಿ ಉಪ್ಪಿ ಸಿನಿಮಾ?
2-3 ಸರಿ ನೋಡಿ ಅತ್ತೆ ಬಿಗ್ ಫ್ಯಾನ್ ಆಗ್ಬಿಡ್ದ ನಾನು. ಕೆರಾಡ್ದ
ಉಪ್ಪಿ ಸರ್ ಡೈರೆಕ್ಷನಲ್ಲಿ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ಡೈರೆಕ್ಷನ್ ಸೂಪರ್. ರಿಯಲ್ ಸ್ಟಾರ್ ಅಂದ್ರೆ ಅತ್ತೆ ನನಗೆ ಇಷ್ಟ.
ಯಾವ್ದಾದ್ರು ಸಾಂಗು ಅಥವಾ ಹಾಡುಗಳು,
ಅವ್ರು ಮಾಡೋ ಫಿಲಮ್ ಪ್ರತಿಯೊಂದು ಇಷ್ಟ.
ಒಂದು ಡೈಲಾಗ್ ಬಿಡಿ ನೋಡೋಣ.
ಯಾವ್ದಾದ್ರು ಡೈಲಾಗು ಅಥವಾ ಸಾಂಗ್ ಹೇಳಿ ಉಪ್ಪಿ ಸರ್, ಹೇಳಿ.
ಸಾಂಗ್ ಹೇಳ, ಡೈಲಾಗ್ ಹೇಳ. ಅಯ್ಯ, ಇಲ್ಲೇನು ಮಾಡ್ತಾ ಇದೀಯ? ಲವ್ ಮಾಡ್ತಾ ಇದ್ದೀನಿ, ಲವ್ ಮಾಡ್ತಾ ಇದೀನಿ. ಯಾವಾಗಿರೋ ಚಪ್ಪಲಿ ಹಾಕಿ ತಿರ್ತಾರೆ, ಸೈಕಲ್ ಇಟ್ಕೊಂಡು. ಒಂದ್ ವರ್ಷ ಅಲ್ಲ, 100 ವರ್ಷ ಆದ್ರೂ ಲವ್ ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು ಅಂತ 1000 ಬೀಳ್ತಾರೆ. ಹೋಗ.
ಉಪ್ಪಿ ಸರ್ ಸಿನಿಮಾ ಮುಂದೆ ಯಾವ ಥರ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ?
ಈಗ ಅರ್ಥ ಏನಿಲ್ಲ, UI picture ತೋರಿಸ್ಬೇಕು ಐತಿ. UI picture ಯಾವ ಥರ ಕತ್ತಲು ಅಂತ ಬಿಟ್ಟಾರಲ್ಲ, ನನಗಂತೂ ಫುಲ್ ಟ್ರಾಪ್ ಆಗ್ಬಿಡುತ್ತೆ. ಯಾವ ಥರ ರೇಂಜಲ್ಲಿ ಮಾಡಿರ್ಬೋದು ಅದು. ಡೈರೆಕ್ಷನ್ ಅಂತ ರಿಯಲ್ ಸ್ಟಾರ್ ಭಾರಿ ವೆರೈಟಿಯಾಗಿ ತೆಗಿತಾರೆ. ಹಿಂಗೆ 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 ಸಿಕ್ಕಾಪಟ್ಟೆ ನಾನಾ ಥರ ಪಿಕ್ಚರ್ ಒಳ್ಳೆ ಚೆನ್ನಾಗಿ ಕನ್ನಡನ ಇನ್ನೂ ಮುಂದಾಗಿ ಒಳ್ಳೊಳ್ಳೆ ಪಿಕ್ಚರ್ ತೆಗಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಫಸ್ಟು ಸಿನಿಮಾ ನೋಡಿದ್ದು ಉಪ್ಪಿ ಸರ್ದು ಯಾವುದು? ಅದು ಏನಾದರೂ ನೆನಪಿದೆಯಾ?
ಹಾ, ನೆನಪಿದೆ.
ಯಾವ ಸಿನಿಮಾ ಫಸ್ಟು ನೋಡಿದ್ದು ನೀವು?
ಕೀರ್ತಿ ಇವತ್ತು ನನಗೆ ಬೇಕು, ಎಷ್ಟೇ ಲಕ್ಷ ಖರ್ಚಾರು ಪರವಾಗಿಲ್ಲ, ಅದನ್ನ ನೋಡ್ಬಿಟ್ಟು ಕೆಟ್ಟ ಕೆರಾಡ್ತಾ ಹೋಗ್ಬಿಡ್ಬೇಕು. ಅವತ್ತಿಂದ ಸ್ಟಾರ್ಟ್ ಸರ್ ನಮ್ಮ ಬಾಸ್ ಅಭಿಮಾನಿ.
ಇವಾಗ ನೋಡಿದ್ರಾ ಅಥವಾ ಫೋಟೋ ತೆಗ್ಸಿದ್ರಾ?
ಫೋಟೋ ತೆಗ್ಸಿದ್ದೀನಿ, ಇನ್ನು ಆದ ತಕ್ಷಣ ಫುಲ್ ತೆಗ್ಸ್ಬೇಕು. ಅದಕ್ಕೋಸ್ಕರ
ಉಪ್ಪಿ ಸರು ನಿಮ್ಮನ್ನು ನೋಡಿದಾರಾ, ಐಡೆಂಟಿಫೈ ಮಾಡಿದಾರಾ, ನಿಮ್ಮ ಜೊತೆ ಏನಾದರೂ ಮಾತಾಡಿದಾರಾ?
ಎಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ನನಗಂತೂ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮು? ಫಸ್ಟ್ ಟೈಮ್. ವರ್ಷ ವರ್ಷ ಬರ್ತಾ ಇಲ್ವಾ ನೀವು?
ಎಲ್ಲ ಇದೇ ವರ್ಷ ವರ್ಷ ಬರ್ತಾ ಇಲ್ಲ, ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದಕ್ಕೋಸ್ಕರ ನಮ್ಮ ಊರು ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕು ಕಪ್ಗಳಿಂದ ಬಂದಿದ್ದೀನಿ. ಅವ್ರು ಮೀಟ್ ಆಗ್ಬೇಕು, ಮಾತಾಡ್ಸ್ಬೇಕು, ಫೋಟೋ ತೆಗಿಬೇಕು ಅಂತ. ಎಲ್ಲರೂ ಅಭಿಮಾನಿ ಅಲ್ವಾ, ಅದಕ್ಕೆ ಬ್ಯುಸಿ ಇವಾಗ ಹೊರತು ಮಾತಾಡೋಕ್ಕಲ್ಲ. ಇನ್ನೊಂದು ಫುಲ್ ಫೋಟೋ ತೆಗಿಲೇಬೇಕು ನಾವು.
ನಾವು ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀವಿ.
ಹಾಂ,
ಐಡಿ ಏನಾದರೂ ಹೇಳ್ತೀರಾ? ಇನ್ಸ್ಟಾಗ್ರಾಮ್ ಐಡಿ ಏನಂತ ಇಟ್ಟಿದ್ದೀರಿ?
ನನ್ನ ಇನ್ಸ್ಟಾಗ್ರಾಮ್ ID Uppi Sunil Abhishal ಅಂತ ಇದೆ. ಹೌದು, ಎಲ್ಲರೂ ಫಾಲೋ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಫೈನಲಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಫೈನಲ್ ಆಗಿ ಒಳ್ಳೆ ನಮ್ಮ ಉಪ್ಪಿ ಬಾಸು ಇನ್ನೂ UI picture ತೆಗಿತಾ ಇದಾರೆ, ಅದು ಫುಲ್ ಯಾವ ಬಿಡುಗಡೆ ಅಂತ ಕಾಯ್ತಾ ಇದ್ದೀನಿ. ಅದು ಇನ್ನೂ ಇನ್ನೂ ಫುಲ್ ಒಳ್ಳೊಳ್ಳೆ ಸಿನಿಮಾ ಮಾಡಲಿ, ಕನ್ನಡ ಪಿಕ್ಚರು, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಇನ್ನೂ ಇನ್ನೂ ಒಳ್ಳೆ ಹಲವಾರು ಪಿಕ್ಚರ್ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಪಾಲಿನ ದೇವರು ನನ್ನ ಅಣ್ಣ, ನಾನು ದೇವರು ನನಗೆ ನಮ್ಮಣ್ಣ. ನಾನು ಇಷ್ಟಪಡೋ ದೇವರು ಅಯ್ಯಪ್ಪ, ನಾನು ಇಷ್ಟಪಡೋ ವ್ಯಕ್ತಿ ನಮ್ಮ ಅಣ್ಣ. ಅವ್ರಿಗೋಸ್ಕರ ಅಯ್ಯಪ್ಪ ಸ್ವಾಮಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, 100 ವರ್ಷ ಖುಷಿಯಾಗಿ ಸಂತೋಷವಾಗಿ ಇರ್ಲಿ. ಇದೊಂದು ಚಿಕ್ಕ ಸೆಲೆಬ್ರೇಷನ್ ನಮ್ಮ ಅಣ್ಣಗೋಸ್ಕರ. ಅಣ್ಣ, I love you ಅಣ್ಣ. ಪ್ರತಿ ವರ್ಷ ಇದೇ ತರ ಮಾಡ್ತೀನಿ. ನೀನ್ ಏನ್ ಬೇಡ ಅಂದ್ರೂ ನಾನು ಇದು ಡಬ್ಬಲ್ ಅಷ್ಟು ಮಾಡ್ತೀನಿ ಅಣ್ಣ. I love you.
ಸಾಮಾಜಿಕ ಕ್ಷೇತ್ರೆ ಉತ್ತಮ ಗೌರವ ಪುಣ್ಯ ಪ್ರಾಪ್ತ್ಯರ್ಥಂ ಚಲನಚಿತ್ರ ಕ್ಷೇತ್ರೆ ಸಕಾಲ ದಿಗ್ವಿಜಯ ಪ್ರಾಪ್ತ್ಯರ್ಥಂ ಆಗಮೇತೆ ಚಲನಚಿತ್ರಾದಿ ಶ್ರೀ ಗುರುದೇವತಾ ಸಂಪೂರ್ಣ ಕೃಪಾಶೀರ್ವಾದ ಪುಣ್ಯ ಪ್ರಾಪ್ತ್ಯರ್ಥಂ ಸಕಲ ಹಿತ ಶತ್ರು ದೋಷ ಪರಿಹಾರಾರ್ಥಂ ಶ್ರೀ ಗುರುದೇವತಾನುಗ್ರಹ ಭುವನೇಶ್ವರಿ ಅನುಗ್ರಹ ಸಹಿತ ಶ್ರೀಮನ್ನಾರಾಯಣ ಅನುಗ್ರಹ ಸ್ಥಿರತಾ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಶ್ರೀ ಗುರುದೇವತಾ ಆಶೀರ್ವಾದ ಮುಖೇನ ಆಗಮೇತ ಸಮಸ್ತ ಭಕ್ತ ಮಹಾಜನದೀನಾಂಚಾದಿ ಅಭಿಮಾನ ವರ್ಗಾದಿ ಕ್ಷೇಮಾಯುರಾರೋಗ್ಯ ಪುಣ್ಯ ಪ್ರಾಪ್ತ್ಯರ್ಥಂ ಶತಸಂವತ್ಸರಂ ದೀರ್ಘಮಾಯು ಶತಸಂವತ್ಸರಂ ಆಯುಷ್ಮಾನ್ ಭವಾತ್. ಭಗವಂತ ಅವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಆಶೀರ್ವಾದವನ್ನು ಮಾಡಲಿ. ಈ ಚಲನಚಿತ್ರರಂಗಕ್ಕೆ ಒಂದು ಮೇರು ಕಿರೀಟವಾಗಿ ಜ್ವಾಜ್ವಲ್ಯಮಾನವಾಗಿ ಸೂರ್ಯ ಚಂದ್ರ ಇರುವ ತನಕ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಕಡೆಯಿಂದ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ. ಅವರು ಇಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳು ವಿಜಯವನ್ನ ಸಾಧಿಸಲಿ ಅನ್ನೋದ್ರ ಮುಖಾಂತರವಾಗಿ ಇಂದ ಶುಭ ದಿವಸ ಅವರಿಗೆ ಶುಭ ಹಾರೈಕೆಯನ್ನ ಕೋರ್ತಾ ಇದ್ರೆ ಜನ್ಮದಿನದ ಶುಭಾಶಯಗಳು ನಿಮ್ಮೆಲ್ಲರಿಗೂ ಸಹ. ಅಣ್ಣವ್ರ ಕಡೆಯಿಂದ ಅವ್ರಿಗೆ ಏನೇನೆಲ್ಲ ತಾಯಿ ಅನುಗ್ರಹ ಮಾಡ್ತಾಳೆ ಅದೆಲ್ಲವನ್ನು ನಿಮಗೆ ಅನುಗ್ರಹ ಮಾಡ್ಲಿ ಅಂತ ಹೇಳ್ತಿದ್ರೆ ಅದು ಅವರ ದೊಡ್ಡ ಗುಣ. ಆದ್ರಿಂದ ಅವ್ರಿಗೇನ್ ಭಗವಂತ ಕೊಟ್ಟಿದ್ದಾನೆ ಅದನ್ನ ಹಂಚಿಕೊಳ್ಬೇಕು ಅಂತೇಳಿ ಆ ಭಗವಂತ ಅವ್ರಿಗೆ ಪ್ರಚೋದನೆಯನ್ನು ಮಾಡಿದ್ದಾನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮಿಂದ ಅವರು, ಅವರಿಂದ ನಾವೆಲ್ಲರೂ ಅಂತ ಹೇಳೋದ್ರ ಮುಖಾಂತರವಾಗಿ ಈ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಸಿಗ್ಲಿ ಸರ್ ಆ ಭಗವಂತನ ಆಶೀರ್ವಾದ, ಎಲ್ಲ ಅಭಿಮಾನಿಗಳಿಗೂ ಸಿಗ್ಲಿ, ಒಳ್ಳೇದಾಗ್ಲಿ. ಬನ್ನಿ ಸರ್.
ಮಹಾಂತೇಶ್ ಅಂತ ಕೊಪ್ಪಳ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ನಾವು ಉಪೇಂದ್ರ ಅವ್ರ ದೊಡ್ಡ ಫ್ಯಾನ್ ಚಿಕ್ಕವನಿದ್ದಾಗಿಂದ. ಮೊದಲನೇದಾಗಿ ಉಪೇಂದ್ರ ಬಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನೀವು ಮಾತಾಡ್ತೀರಾ?
ಇನ್ನು ಉಪೇಂದ್ರ ಅವ್ರದ್ದು ಫಸ್ಟ್ ನೋಡಿದ್ದು ರೀ ರಿಲೀಸ್ ಎ ಮೂವಿನ ನಾಟಕದಲ್ಲಿ, ಮತ್ತು ಇವಾಗ ಎ ನೋಡಿದ್ದೀನಿ.
ನೀವೊಂದೆರಡು ಮಾತಾಡಿ. ನಾನು ಕ್ವಶನ್ ಕೇಳ್ತೀನಿ, ನಾನು ಕೇಳ್ತೀನಿ, ನೀವೇನು ಇಟ್ಕೊಳ್ಳಿ.
ಮತ್ತು ಇವಾಗ ಸೆಪ್ಟೆಂಬರ್ 20ಗೆ ಉಪೇಂದ್ರ ರೀ ರಿಲೀಸ್ ಆಗ್ತಾ ಇದೆ, ಅದನ್ನು ಕೂಡ ನೋಡ್ತೀವಿ.
Thanks. ಮಾತಾಡಿ, ನಾನು ಕ್ವಶನ್ ಕೇಳ್ತೀನಿ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ.
ಮತ್ತು ಮುಂದೆ UI ಬರುತ್ತೆ, UI ನೋಡ್ತಾ ಹಬ್ಬ ಮಾಡ್ತೀವಿ UI release ಆಗಿ.
ಬಾಸ್ ಅದೇ ಫೋಟೋ ತಗೊಂಡ್ರಾ?
ಹಾಂ, ತೊಗೊಂಡಿದ್ದೀವಿ ಸರ್, ಇವಾಗ ತೊಗೊಂಡಿದ್ದೀವಿ.
ಹೌದಾ?
ಮತ್ತು ವೇಟಿಂಗ್ ಮಾಡ್ತಾ ಇದ್ದೀವಿ ಅಲ್ಲೆಲ್ಲ.
ನೀವು ರಾತ್ರಿ ಬಂದಿದ್ದ, ಇವಾಗಲೇ ಬಂದಿದ್ದಾ?
ನಾವು ನಿನ್ನೆ ರಾತ್ರಿ ಅನಂತಪುರಮಲ್ಲಿ ಇರೋದು ನಾನು.
ಸರ್, ನಿಮ್ಮ ಹೆಸರು
ಹಾಂ,
ಡ್ಯೂಟಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಬೆಳಿಗ್ಗೆ. ಇವಾಗ ಅನಂತಪುರ ಆಂಧ್ರದಿಂದ.
ಯಾವ ಊರಿಂದ ಬಂದಿದ್ದಂತೆ? ಆಂಧ್ರದಿಂದ.
ಹಾಂ, ಡ್ಯೂಟಿ ಅಲ್ಲಿ ಕೆಲಸ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ಹಾಂ, ನಿಮ್ಮೂರು?
ಮಂಜುನಾಥ, ನಾವು ದಾಡಚ ಮಹಾದೇವಪುರದಿಂದ ಬಂದಿದ್ದೀವಿ. ಉಪೇಂದ್ರ ಹುಟ್ಟುಹಬ್ಬದ ಶುಭಾಶಯಗಳು. ಉಪೇಂದ್ರ ಒಳ್ಳೆ ಒಳ್ಳೆ ಫಿಲಮ್ ಮಾಡಲಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಒಳ್ಳೆ ಡೈರೆಕ್ಷನ್ ಮಾಡಲಿ ಅಂತ ಕಾಯ್ಕೊಂಡಿದ್ದೀವಿ.
ಯಾವ ಸಿನಿಮಾ ನೋಡಿದ್ರೆ ಉಪೇಂದ್ರ ಅವ್ರದ್ದು?
ಎ ಫಿಲಮಿಂದ ನಾವು ಅಭಿಮಾನಿ.
ಹೆಚ್ಚು ಸಿನಿಮಾ ನಿಮ್ಗೆ ಇಷ್ಟವಾಗಿದ್ದ ಸಿನಿಮಾ ಯಾವುದು?
ಅಷ್ಟೇ. ಎ ಉಪೇಂದ್ರ.
ನೀವು ಯಾವಾಗ ಬಂದ್ರೆ? ರಾತ್ರಿ ಬಂದ್ರೆ ಈಗ ಬಂದ್ರಾ?
ಏನು ಸರ್?
ರಾತ್ರಿ ಬಂದ್ರೆ ಈಗ ಬಂದ್ರಾ?
ಈಗ ಬಂದಿದ್ದೀವಿ.
ಈಗ ಬಂದ್ರಾ? ಮಾತಾಡ್ಸಿದ್ರಾ? ವಿಶ್ ಮಾಡಿದ್ರಾ?
ಇಲ್ಲ, ಮಾಡಬೇಕು.
ಮಾತಾಡ್ಸ.
ಮಾಡಿದ್ದೀವಿ, ವರ್ಷ ವರ್ಷ ಬರ್ತೀವಿ.
ಹಾಂ ಸರಿ.
ಒಳ್ಳೊಳ್ಳೆ ಫಿಲಮ್ ಮಾಡಲಿ, ಒಳ್ಳೊಳ್ಳೆ ಡೈರೆಕ್ಷನ್ ಮಾಡಲಿ, ಕನ್ನಡನ ಉಳಿಸಿ, ಕನ್ನಡ ಬೆಳೆಸಿ.
ಹಾಂ, ಪ್ರಜಾಕೀಯ ಬಗ್ಗೆ ಏನು ಹೇಳ್ತೀರಾ?
ಪ್ರಜಾಕೀಯ ಬಗ್ಗೆ ಒಳ್ಳೆಯದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ.
ಜೈ ಪ್ರಜಾಕೀಯ.
ಅದೇ ಪ್ರಜಾಕೀಯ ಎಲ್ಲ ಸಪೋರ್ಟ್ ಮಾಡಿದ್ರೆ ಪ್ರಜಾಕೀಯನ ಮುಂದೆ ಬರ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.